ನಮಸ್ಕಾರ ಗೆಳೆಯರೇ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಕೊಡಗು ಮತ್ತು ಇನ್ನೇನು ಮಂಡ್ಯ ಡಿ ಸಿ ಸಿ ಬ್ಯಾಂಕ್ದು ಇಂಟರ್ವ್ಯೂಗೆ ಕರೀತಾರೆ. ಇನ್ನೇನು ಇನ್ನೇನು ಒಂದು ಇದು ಅಷ್ಟೇ ಅನುಭವದ ಆಧಾರದ ಮೇಲೆ ಹೇಳ್ತಾ ಇರೋದು. ಮತ್ತೆ ಹೇಗೆ, ಏಕೆ, ಏನು, ನೋ, ಯಾರ್ದೆಲ್ಲ ಒಳ್ಳೆ ಸ್ಕೋರ್ ಆಗಿದೆ, ಮಂಡ್ಯ ಯಾರ್ದೆಲ್ಲ ಒಳ್ಳೊಳ್ಳೆ ಸ್ಕೋರ್ ಆಗಿದೆ ಅವರೆಲ್ಲ ಪ್ರಿಪೇರ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಅವೆಲ್ಲ ಪ್ರಿಪೇರ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಪ್ರಿಪೇರ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಕೊಡಗು ಯಾರ್ಯಾರಿಗೆ ಇಂಟರ್ವ್ಯೂ ಇದೆ ಅವರು ಅಷ್ಟೇನೆ, ಯಾರ್ಯಾರು ಪಿ ಡಿ ಎಫ್ ಮೆಟೀರಿಯಲ್ ತೊಗೊಂಡಿದ್ರೆ ನೀಟಾಗಿ ಓದಿ, ಅಚ್ಚುಕಟ್ಟಾಗಿ ಓದಿ. ಒಂದ್ಸತಿ ಯಾವ ಥರ ಓದಬೇಕು ಅಂತ ಹೇಳ್ತೀನಿ, ಯಾವ ಥರ ಯಾರ್ಯಾರು P D F material purchase ಮಾಡಿದ್ದೀರಾ, ಕ್ವಶನ್ಸ್ ಯಾವ ಥರ ಬರ್ತವೆ ಅಂತ ಹೇಳ್ತೀನಿ. ಸೊ ನೋಡ್ತಾ ಹೋಗಿ, Mandya D C C bank interview ಅಂದರೆ ಯಾರ್ದು ಒಳ್ಳೆ ಸ್ಕೋರ್ ಆಗಿದೆ, ಒಳ್ಳೆ ಸ್ಕೋರ್ ಆಗಿದೆ, ಹೋಪ್ಸ್ ಇದೆ, ಅವರು ನೀಟಾಗಿ ಓದಿ, ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ ಮಾಡ್ತಾರೆ. ಇವತ್ತೆಲ್ಲ ನಾಳೆ ಮಾಡಲೇಬೇಕು, ಮಾಡೇ ಮಾಡ್ತಾರೆ. ಪ್ರಾಬಬಿಲಿಟಿ ಏಪ್ರಿಲ್ ಮಂತಲ್ಲಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಪ್ರಾಬಬಿಲಿಟಿ ಅನ್ನೋ ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಂಭವನೀಯತೆ ಅನುಭವದ ಆಧಾರದ ಮೇಲೆ ಮತ್ತೆ ಮತ್ತೆ ಕ್ವಶನ್ ಮಾಡಿಕೊಡ್ದು. ಸೊ ಇಂಟರ್ವ್ಯೂನಲ್ಲಿ ಏನೇನು ಕೇಳ್ತಾರೆ ಅಂತ ನೋಡ್ತಾ ಹೋಗೋಣ. ಇಂಟರ್ವ್ಯೂನಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ, ಪಿ ಡಿ ಎಫ್ ಮೆಟೀರಿಯಲ್ನಿಂದ ಕ್ವಶನ್ಗಳು ಯಾವ ಥರ ಬರ್ತವೆ ಅಂತ ನೋಡ್ತಾ ಹೋಗೋಣ. ಯಾವ್ಯಾವ ಯಾವ್ಯಾವ ಥರ ಏನೇನು ಥರ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟರ್ ಆಗೋಣ. ಕಂಟಿನ್ಯೂಷನ್ ಪಾರ್ಟ್ ನೋಡ್ತಾ ಹೋಗೋಣ. ಸಪೋಸ್ ಬಿ ಎ ಓದಿದ್ರಿ ಅಂತ ಇಟ್ಕೊಳ್ಳಿ, ಸಪೋಸ್ ಎಕ್ಸಾಂಪಲ್ ಹೇಳ್ತಾ ಇದ್ದು ಬಿ ಎ ಓದಿದ್ರಿ ಅಥವಾ ಎಮ್ ಎ ಓದಿದ್ರಿ ಅಂತ ಇಟ್ಕೊಳ್ಳಿ, ಬಿ ಎ ಅಥವಾ ಆರ್ ಎಮ್ ಎ ಓದಿದ್ರಿ, ಎಮ್ ಎ ಓದಿದ್ರಿ ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಹಿಸ್ಟ್ರಿ ಓದಿದ್ರಿ ಅಂತ ಇಟ್ಕೊಳ್ಳಿ, ಹಿಸ್ಟ್ರಿ ಓದಿದ್ರಿ ಅಂತ ಇಟ್ಕೊಳ್ಳಿ. ಸಪೋಸ್ ಎಕಾನಮಿ ಓದಿದ್ರೆ ಎಕಾನಮಿ ಮೇಲೆ ಕ್ವಶನ್ಸ್ ಬೀಳೋ ಚಾನ್ಸಸ್ ಇರುತ್ತೆ. ಎಕಾನಮಿ ಅಂತ ಏನಾದ್ರು ಸ್ಪೆಷಲೈಸೇಷನ್, ಸ್ಪೆಷಲೈಸೇಷನ್ ನಾನು ಹೇಳ್ತಾ ಇರೋದು ಯಾವ ಡಿಗ್ರಿ ಮೇಲೆ ಓದಿರ್ತೀರೋ ಆ ಡಿಗ್ರಿ ಹೇಳಿದ್ರೆ ಸಾಕಾಗುತ್ತೆ. ಇದ್ರ ಮೇಲೆ ನಿಮ್ಮ ಇಷ್ಟ, ನಿಮ್ಮ ಅನುಕೂಲ. ಸ್ಪೆಷಲೈಸೇಷನ್ಸ್ಗೂ ನೀವು ಎಮ್ ಎ ಮೇಲೆ ಯಾರು ಕಾಲ್ ಮಾಡಿಲ್ಲ, ಎಮ್ ಎ ಅಂತೇಳಿ ಇನ್ಯಾವ್ದಾದ್ರು ಸ್ಪೆಷಲಿಸ್ಟ್ ಸಬ್ಜೆಕ್ಟ್ ಯಾವ್ದಾದ್ರು ಇತ್ತು ಹೇಳಿ ಹೇಳಿದ್ರೆ ಕೇಳೋ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗುತ್ತೆ. ಇದು ವಿಚಾರ ಹೇಳಿದ್ದೀನಿ. ಎಮ್ ಎ ಎಕನಾಮಿ ಅಂತ ಏನಾದ್ರು ಹೇಳಿದ್ರೆ ಅಂದರೆ ನೀವು ಬರ್ದಿರೋದು ಬಿ ಎ ಮೇಲೆ ಅಷ್ಟೇನೆ, ಎಕ್ಸಾಮ್ ಬರ್ದಿರೋದು ಜಸ್ಟ್ ಬಿ ಎ ಮೇಲೆ. ಎಮ್ ಎ ಎಕಾನಮಿ ಓದಿದ್ದೀನಿ ಅಂದರೆ ಎಕಾನಮಿ ಮೇಲೆ ಕ್ವಶನ್ಸ್ ಬೀಳೋ ಚಾನ್ಸಸ್ ಇರುತ್ತೆ. ಎಕಾನಮಿ ಖಂಡಿತವಾಗ್ಲೂ ಕೇಳ್ತಾರೆ. ಅರ್ಥ ಆಗ್ತಾ ಇದೆಯಾ? ಪಿ ಜಿ ಓದಿದೀವಿ ಅಂದರೆ ಪಿ ಜಿ ಮೇಲೆ ಕ್ವಶನ್ಸ್ ಬೀಳೋ ಚಾನ್ಸಸ್ ಇರುತ್ತೆ. ಸಿಂಪಲ್ ಆಗಿ B A H history, history H E P ಅಂತ ಹೇಳಿದ್ರೆ, ಎಚ್ ಇ ಪಿ ಅಂತ ಹೇಳಿದ್ರೆ ಬಿ ಎ ಓದಿರ್ತೀರಾ, ಯಾವ್ದು ಯಾವ ಬೇಸಿಸ್ ಮೇಲೆ ಹೋಗಿರ್ತೀರಾ, ಆ ಬೇಸಿಸ್ ಮೇಲೆ ಹೇಳಿದ್ರೆ ಕ್ವಶನ್ಸ್ಗಳು ಸ್ಟಾರ್ಟ್ ಆಗ್ತವೆ. ಯಾವ ಥರ ಸ್ಟಾರ್ಟ್ ಆಗ್ತವೆ ಅಂತ ನೋಡ್ತಾ ಹೋಗೋಣ. ಕರ್ನಾಟಕದ ಪ್ರಮುಖ ಮನೆತನಗಳು, ಮನೆತನಗಳು ಯಾವ್ಯಾವ ಒಂದು ಕರ್ನಾಟಕದ ಮೇಲೆ ಫೋಕಸ್ ಮಾಡ್ತಾರೆ, ಕರ್ನಾಟಕದ ಮೇಲೆ ಫೋಕಸ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಆಗುತ್ತೆ, ಅದರಲ್ಲಿ ಅನುಮಾನನೇ ಬೇಡ. ಅದರಲ್ಲಿ ಮೈಸೂರಿನ ಒಡೆಯರ್ ಮೇಲೆ ಫೋಕಸ್ ಆಗುತ್ತೆ, ಯದುರಾಯ ಕೃಷ್ಣರಾಯರ ಮೇಲೆ ಫೋಕಸ್ ಆಗುತ್ತೆ. ಫೋಕಸ್ ಆಗುತ್ತೆ ಅಂದರೆ ಏನು ಬೇಕಾದ್ರೂ ಕೇಳ್ಬೋದು. ಇದರಲ್ಲಿ ನಾನು ಜಸ್ಟ್ ಸ್ಯಾಂಪಲ್, ಇದು ಬಿಗಿನಿಂಗ್ ಅಷ್ಟೇ ತೋರಿಸ್ತಾ ಇರೋದು, ಬಿಗಿನಿಂಗ್ ಅಷ್ಟೇ. ಇದ್ರದ್ದು ಡೆಪ್ತ್ ನೋಟ್ಸ್ ಇದೆ, ಜಾಸ್ತಿ ಜಾಸ್ತಿ ಶೀಟ್ಸ್ ಇದಾವೆ, ಅದಷ್ಟೂ ನೋಡ್ಕೋಬೇಕು. ಇದೇ ಟೈಪಲ್ಲೇನೆ ಯಾವ್ಯಾವ ಮನೆತನಗಳು, ರಾಜಧಾನಿಗಳು ಯಾವ್ಯಾವ ಆಗಿದ್ದು, ಸ್ಥಾಪಕರು ಯಾರ್ಯಾರಾಗಿದ್ರು ಕೇಳ್ತಾರೆ. ಒಂದು ಕ್ವಶನ್ ಇದರಿಂದ ತೆಗಿತ, ಒಂದು ಕ್ವಶನ್ ಇದರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಬಿ ಎ ಓದಿರೋ ಹುಡುಗರಿಗೆ ಈ ಟಾಪಿಕ್ ಮೇಲೆ ಒಂದು ಕ್ವಶನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಷ್ಟು ಗೊತ್ತಿರಬೇಕಾ? ಹೌದು, ಇಷ್ಟು ಗೊತ್ತಿರಬೇಕು, ಇಷ್ಟು ಪೂರ್ತಿ ಗೊತ್ತಿರಬೇಕು, ಪ್ರಮುಖವಾಗಿ ಇಷ್ಟು ಸಂಪೂರ್ಣವಾಗಿ ಗೊತ್ತಿರಬೇಕು ಹೇಳ್ತಾ ಇದ್ದೀನಿ. ಇದೇ ಥರ ಕೋ ಇಂಪಾರ್ಟೆಂಟ್ ಏರಿಯಾಸ್ ಎಲ್ಲ ಏರಿಯಾಸು ಪಿ ಡಿ ಎಫ್ ಅಲ್ಲಿ ಕೊಟ್ಟಿದ್ದೀವಿ, ಅಷ್ಟು ಓದ್ಕೊಂಡು ಹೋಗಿ. ಅರ್ಥ ಆಗ್ತಾ ಇದೆಯಾ? ಬಿ ಎ ಹುಡುಗರು ಏನು ಮಾಡಬೇಕು? ಇಷ್ಟು ಓದ್ಕೊಂಡು ಹೋಗ್ಬೇಕು. ಬೇರೆ ಹುಡುಗರು ಅಷ್ಟೇನೆ ಸಪ್ರೇಟ್ ಮಾಡ್ಕೊಳ್ಳಿ. ಇಂಟರ್ವ್ಯೂಗೆ ಯಾವ ಥರ ರೆಡಿ ಆಗಬೇಕು ಅಂದರೆ ಈ ಥರ ರೆಡಿ ಆಗಬೇಕು. ಫುಲ್ಲು ಎಲ್ಲ ಎತ್ಕೋಬೇಕು ಕಂಪ್ಲೀಟಾಗಿ, ಇಂಡಿಯನ್ದು ಪ್ಲಸ್ ಕರ್ನಾಟಕ ಇಷ್ಟು ಎರಡೂ ಎತ್ಕೋಬೇಕು, ಪ್ರತಿಯೊಂದು ಎತ್ಕೋಬೇಕು, ಪ್ರತಿಯೊಂದು ಡೀಟೇಲ್ ಆಗಿ ರೆಡಿ ಆಗಿರಬೇಕು. ಇದು ಹಿಸ್ಟ್ರಿಗೆ ಸಂಬಂಧಪಟ್ಟಿದ್ದಾಯಿತು. ನೆಕ್ಸ್ಟು ಒಂದೇ ಎಕ್ಸಾಂಪಲ್ ಕೊಡೋಕ್ಕೆ ಸಾಧ್ಯ, ಇದು ಯೂಟ್ಯೂಬ್ ಚಾನಲ್ಲು, ಇದೊಂದು ಯೂಟ್ಯೂಬ್ ಚಾನಲ್ ಅಷ್ಟೇ ಹೊರತು ಇನ್ನೇನೂ ಅಲ್ಲ, ಕೇವಲ ಯೂಟ್ಯೂಬ್ ಚಾನಲ್ಲು. ಸುಮಾರು ಎಕ್ಸಾಮ್ಸ್ ಕ್ಲಿಯರ್ ಆಗಿ ಸುಮಾರು ಹದಿನಾರು ಹದಿನೇಳು ವರ್ಷದ ಅನುಭವ ಇರೋದ್ರಿಂದ ಟೀಚಿಂಗ್ ಹೇಳ್ತಾ ಇರ್ತೀವಿ, ಹಿಂಗಿಂಗೆ ಓದಿ ಹಿಂಗೆ ಹಿಂಗೆ ಆಗುತ್ತೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಹಂಗಂಗೆ ಆಗುತ್ತೆ, ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಷ್ಟು ಎಕ್ಸಾಮ್ಸ್ ಕ್ಲಿಯರ್ ಆಗಿದ್ದಾವೆ. ಸೊ ಆ ಬೇಸಿಸ್ ಮೇಲೆ ಹೇಳ್ತಾ ಇರ್ತೀವಿ, ಅದು ಬಿಟ್ಟು ಬೇರೆ ಇನ್ಯಾವುದನ್ನು ಮಾತಾಡ್ಕೊಡ್ದು. ನೆಕ್ಸ್ಟು ಕನ್ನಡ. ಕನ್ನಡ ಅಂತಂದರೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಜಸ್ಟ್ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀವಿ, ಅದೇ ಮೋಡ್ ಮೇಲೆ ಮಾಡ್ಕೊಂಡು ಹೋಗ್ಬೇಕು. ನೀವು ಯಾರು ಪಿ ಡಿ ಎಫ್ ಪರ್ಚೇಸ್ ಮಾಡಿರ್ತೀರಾ ಅವರು ಅಷ್ಟೇ ಏನಿದೆ ನೋಟ್ಸ್ ನೋಡ್ಕೊಂಡು ಹೋಗ್ಬೇಕು. ಕನ್ನಡ ಅಂತ ಅಂದರೆ ಕನ್ನಡ ಆಪ್ಷನಲ್ ಓದಿರ್ತಕ್ಕಂಥವ್ರು, ಕನ್ನಡ ಆಪ್ಷನಲ್ ಯಾರು ಓದಿದ್ರೆ, ಆಪ್ಷನಲ್ ಓದಿದ್ರೆ ಕನ್ನಡ ನಮ್ದು ಆಪ್ಷನಲ್ ಸರ್ ಅಂತ ಅಂದರೆ ಬಿ ಎನಲ್ಲಿ ಕನ್ನಡ ಆಪ್ಷನಲ್ ಇರುತ್ತೆ, ಓದಿದೀವಿ ಸರ್ ಅಂತ ಏನಾರ ಬಾಯಿ ಬಿಟ್ಟರೆ ಕ್ವಶನ್ಸ್ ಯಾವ ಥರ ಬೀಳ್ಬೋದಪ್ಪ ಅಂದರೆ ಬಿರುದುಗಳು, ವ್ಯಕ್ತಿಗಳು, ಯಾವ್ಯಾವ ಕವಿಗಳಿಗೆ ಏನೇನು ಬಿರುದಿದೆ, ಯಾವ ಇವೆಲ್ಲ ಕವಿಗಳಿಗಿರ್ತಕ್ಕಂಥ ಬಿರುದುಗಳು. ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಾನು ಕೊಡ್ತಾ ಇರೋದು. ಇದೇ ಥರದಲ್ಲಿ ಕವಿಕೃತಿ ವಿಚಾರ ಅಂತ ಬರುತ್ತೆ. ಕವಿಕೃತಿ ವಿಚಾರದ ಮೇಲೆ ಕ್ವಶನ್ಸ್ ಬೀಳ್ತಾ ಹೋಗ್ತವೆ. ಕವಿಕೃತಿ ವಿಚಾರ ಬಿಗಿನಿಂಗ್ ಇಂದ ಹಿಡಿದು ಎಂಡಿಂಗ್ವರೆಗೂ, ಬಿಗಿನಿಂಗ್ ಇಂದ ಹಿಡಿದು ಪಂಪನಿಂದ ಹಿಡಿದು ಪಂಪನಿಂದ ಹಿಡಿದು ಈಗ ಈಗ ಪ್ರೆಸೆಂಟ್ಲಿ ಸಾರಾ ಅಬೂಬಕರ್ ಇದಾರಲ್ಲ, ಸಾರಾ ಅಬೂಬಕರ್ ಎಕ್ಸ್ಪೈರ್ ಆದ್ರಲ್ಲ, ಅಲ್ಲಿವರೆಗೂ ನೋಡ್ಕೋಬೇಕು. ಅಲ್ಲಿವರೆಗೂ ಚಂದ್ರಗಿರಿ ತೀರದಲ್ಲಿ ಇದೆಯಲ್ಲ ಅಲ್ಲಿವರೆಗೂ ನೋಡ್ಕೋಬೇಕು. ಒಂದು ಪಂಪನಿಂದ ಹಿಡಿದು ಚಂದ್ರಗಿರಿ ತೀರದವರೆಗೂ, ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದಾವೆ ಅಷ್ಟು ಜನನ ನೋಡ್ಕೊಂಡು ಹೋಗ್ಬೇಕು. ನೀವು ಬಿ ಆಪ್ಷನಲ್ ಓದಿದ್ರೆ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಇದು ಕನ್ನಡದವ್ರಿಗೆ, ಇದು ಹಿಸ್ಟ್ರಿ, ಇದು ಹಿಸ್ಟ್ರಿ ಅವ್ರಿಗೆ ಅರ್ಥ ಆಗ್ತಾ ಇದೆಯಾ? ಇದು ಕನ್ನಡದವ್ರಿಗೆ. ಇದೇ ತರ ಎಂಟೈರ್ ಸಿಲೆಬಸ್ ಮಾಡ್ಕೊಂಡು ಹೋಗ್ಬೇಕು, ಎಂಟೈರ್ ಸಿಲೆಬಸ್ ಎಂಟೈರ್ ಸಿಲೆಬಸ್ ಮಾಡ್ಕೊಂಡು ಹೋಗ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ಇದರಲ್ಲಿ ಜಿ ಕೆನಲ್ಲಿ ಜಿ ಕೆನಲ್ಲಿ ಏನು ಕೇಳ್ಬೋದು ಏನು ಕೇಳ್ಬೋದಪ್ಪ ಅಂದರೆ ನೋಡಿ, ಒಂದೇ ಒಂದು ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಅಷ್ಟೇ ಇದು ಕೊಡ್ತಾ ಇರೋದು, ಮೆಟೀರಿಯಲಿಂದನೇ ತೆಗೆದು ಕೊಡ್ತಾ ಇರೋದು. ಈ ಥರ ಮಾಡ್ಕೊಳ್ಳಿ, ಯಾರೆಲ್ಲ ಪರ್ಚೇಸ್ ಮಾಡಿಲ್ಲ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ವರ್ಕೌಟ್ ಮಾಡ್ಕೊಳ್ಳಿ ಅಷ್ಟೇ. ಅಟ್ಲೀಸ್ಟ್ ಮಾಡ್ಕೊಳ್ಳಿ, ಇನ್ನೂ ಟೈಮ್ ಇದೆ ಅಲ್ವಾ, ಮಾಡಿ. ಬೇರೆ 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 ಬುಕ್ಸ್ ಸಿಗ್ತವೆ, ತುಂಬಾ ಬುಕ್ಸ್ ಸಿಗ್ತವೆ, ಜಿ ಕೆ ಬುಕ್ಸು ಎಲ್ಲ ಸಪ್ರೇಟ್ ಮಾಡಿ ಕೂತ್ಕೊಂಡು ಪ್ರತಿಯೊಂದು ಸಪ್ರೇಟ್ ಮಾಡಿ ಮಾಡಿಬಿಟ್ಟು ಮಾಡ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ತಗೊಳ್ಳಿ, ಓದ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡಿರಿ. ಅರ್ಥ ಆಗ್ತಿದೆಯಾ? ಮಾರುಕಟ್ಟೆ, ಹಣದ ಮಾರುಕಟ್ಟೆ ಅಂತ ಕಾಣಿಸ್ತಾ ಇದೆ. ಹಣದ ಮಾರುಕಟ್ಟೆ ನಿಯಂತ್ರಕ ಯಾರಪ್ಪ ಅಂದ್ರೆ ಹಣದ ಮಾರುಕಟ್ಟೆ ನಿಯಂತ್ರಿಸ್ತಕ್ಕಂಥವ್ರು ಆರ್ ಬಿ ಐನವರು. ಕೇಂದ್ರ ಕಚೇರಿ ಎಲ್ಲಿದೆ? ಮುಂಬೈನಲ್ಲಿದೆ, ಮುಂಬೈಯಲ್ಲಿದೆ. ಇನ್ನು ಬಂಡವಾಳ ಮಾರುಕಟ್ಟೆ ನಿಯಂತ್ರಿಸ್ತಕ್ಕಂಥವ್ರು ಸೆಬಿಯವರು.
ಇದ್ರ ಕೇಂದ್ರ ಕಚೇರಿ ಏನಿದೆ? ಮುಂಬೈನಲ್ಲಿದೆ, ಮುಂಬೈನಲ್ಲಿದೆ. ಅರ್ಥ ಆಗ್ತಾ ಇದೆಯಾ? ಇನ್ನು ವಿಮಾ ಕ್ಷೇತ್ರ, ಇನ್ನು ವಿಮಾ ಕ್ಷೇತ್ರ, ವಿಮಾ ಕ್ಷೇತ್ರ ನೋಡ್ತಾ ಹೋದಾದ್ರೆ I R D I ಅಂತ ಬರುತ್ತೆ. ಇದು ಕೇಂದ್ರ ಕಚೇರಿಯಲ್ಲಿದೆ, ಹೈದರಾಬಾದ್ನಲ್ಲಿದೆ, ಹೈದರಾಬಾದ್ನಲ್ಲಿದೆ. ದೂರ ಸಂಪರ್ಕ ಅಂತ ಇದೆ, ದೂರ ಸಂಪರ್ಕ ಕ್ಷೇತ್ರ ತರೈ ಅಂತ ಬರುತ್ತೆ, ತರೈ ಅಂತ. ಇದೆಲ್ಲಿದೆ? ನವದೆಹಲಿಯಲ್ಲಿದೆ, ನವದೆಹಲಿಯಲ್ಲಿದೆ. ಅರ್ಥ ಆಗ್ತಾ ಇದೆಯಾ? ಈ ತರ ಈ ತರ ಜಿ ಕೆನಲ್ಲಿ ಇಂಪಾರ್ಟೆಂಟ್ ಏರಿಯಾಗಳು ಎಷ್ಟಿದಾವೆ ಅಷ್ಟು ತೆಗಿಬೇಕು, ಎಷ್ಟು ಇದಾವೆ ಎಷ್ಟಿದಾವೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಎಲ್ಲಾನು ತೆಗೆದಿಟ್ಕೋಬೇಕು. ಎಷ್ಟು ಎಷ್ಟಿದಾವೋ ಅಷ್ಟು ಹೆವಿ ಮೆಟೀರಿಯಲ್ ಆಗುತ್ತೆ, ಅಷ್ಟೂ ತೆಗೆದು ಒಂದು ಕಡೆ ಮಾಡಿಟ್ಕೋಬೇಕು. ಒಂದು ಕಡೆ ಸೇರಿಸಿಟ್ಕೊಂಡ್ರೆ G K material G K material ready ಆಗುತ್ತೆ, ಜಿ ಕೆ ಮೆಟೀರಿಯಲ್ ರೆಡಿ ಆಗುತ್ತೆ. ಇದು ಒಂದು ಏರಿಯಾ ಅಷ್ಟೇ, ಒಂದೇ ಒಂದು ಏರಿಯಾ. ಇದೇ ಥರ ಸುಮಾರು ಎಷ್ಟಿದಾವೆ ಒಂದು ಈಗ ನೂತನ್ ಜಿ ಕೆನೇ ತಗೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದು ನೂತನ್ ಜಿ ಕೆ ಅಂತ ಯಾವುದೋ ಒಂದು ಇದೆಯಲ್ಲ ಅದೇ ತಗೊಳ್ರಿ. ಅದನ್ನೇ ತಗೊಂಡು ಎಲ್ಲ ತೆಗೀರಿ, ಇಂಪಾರ್ಟೆಂಟ್ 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 ಎಷ್ಟಿದಾವೆ ಇಂಪಾರ್ಟೆಂಟ್ ಎಲ್ಲ ತೆಗೆದು ಒಂದು ಕಡೆ ಸೇರಿಸ್ಕೊಂಡ್ರೆ ಅದಷ್ಟನ್ನು ನೀಟಾಗಿ ಅಚ್ಚುಕಟ್ಟಾಗಿ ಕೋಡ್ ಗೀಡ್ ಮಾಡ್ಕೊಂಡು ಬಾಯಟ್ ಮಾಡ್ಕೊಂಡು ಹೋದ್ರೆ ಅದಕ್ಕೆ ಕ್ವಶನ್ಸ್ ಬರ್ತವೆ, ಡೆಫಿನೆಟ್ಲಿ ಬಂದೇ ಬರ್ತವೆ. ಈ ಥರ ರೆಡಿ ಮಾಡಬೇಕು. ಇನ್ನು ಇನ್ನು ನಿಮ್ಮ ಬ್ಯಾಂಕಿಂಗ್ ಕ್ವಶನ್, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಕ್ವಶನ್ಸ್ ತೆಗಿತಾರೆ, ಖಂಡಿತವಾಗ್ಲೂ ತೆಗಿತಾರೆ, ಕೊಟ್ಟು ತೆಗಿತಾರೆ. ಅಂದರೆ ಎಲ್ಲಾನು ಅಲ್ಲ, ಬೀಳ್ತವೆ ಕ್ವಶನ್ಸ್, ಬಿದ್ದೇ ಬೀಳ್ತವೆ. ಬ್ಯಾಂಕಿಂಗಲ್ಲೂ ಕೋಆಪ್ರೇಟಿವಲ್ಲೂ ಕ್ವಶನ್ಸ್ ಬಿದ್ದೇ ಬೀಳ್ತವೆ, ಕೋಆಪ್ರೇಟಿವಲ್ಲೂ ಬ್ಯಾಂಕಿಂಗಲ್ಲೂ ಕ್ವಶನ್ಸ್ ಬಿದ್ದೇ ಬೀಳ್ತವೆ. ಸೊ ಈ ಬ್ಯಾಂಕಿಂಗ್ ಅಂತ ಎಕ್ಸಾಂಪಲ್ ತೆಗೆದುಕೊಂಡ್ರೆ ಬ್ಯಾಂಕಿಂಗಲ್ಲಿ ಏನು ಕೇಳ್ಬೋದಪ್ಪ ಅಂದರೆ ಆರ್ ಟಿ ಜಿ ಎಸ್ ಬಗ್ಗೆ ಕ್ವಶನ್ಸ್ ತೆಗಿಬೋದು. ಆರ್ ಟಿ ಜಿ ಎಸ್ ಅಂದರೆ ಏನು? ರಿಯಲ್ ಟೈಮ್ ಗ್ರಾಸ್ ಸೆಟಲ್ಮೆಂಟ್ ಅಂತ ಹೇಳಿ ಕರೀತಾರೆ. ಎಷ್ಟು ಅಮೌಂಟ್ ಲಿಮಿಟೇಷನ್ಸ್ ಇದೆ ಅಂತ ಕೇಳ್ತಾರೆ. ಎಷ್ಟು ಈಗ ಈಗ ನೀವು ಆರ್ ಟಿ ಜಿ ಎಸ್ನ ಹೋಗಿ ಮಾಡಿದ್ರೆ ಎಷ್ಟು ಅಮೌ ಎಷ್ಟು ಇಮಿಡಿಯೇಟ್ಲಿ ಹೋಗುತ್ತಾ ಇಲ್ಲ ಟೈಮ್ ತಗೊಳುತ್ತಾ, ಅದೆಲ್ಲ ಅವೆಲ್ಲ ಗೊತ್ತಿರಬೇಕು. ಪ್ರತಿಯೊಂದು ಇಂಚಿಂಚು ಗೊತ್ತಿರಬೇಕು. ಆರ್ ಟಿ ಜಿ ಎಸ್ ಅಂದರೆ complete details R T G S ತೆಗೆದುಕೊಂಡ್ರೆ ರಿಲೇಟೆಡ್ ಟು ನಿಮ್ಮ ಬ್ಯಾಂಕಿಂಗ್ ಸಂಬಂಧಪಟ್ಟಿರ್ತಕ್ಕಂಥ I F S C code ಅಂತ ಬರುತ್ತೆ. ಏನಂತ ಬರುತ್ತೆ? I F S C code ಅಂತ ಬರುತ್ತೆ. I F S C code ಬಗ್ಗೆ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಇನ್ನೇನು ಟರ್ಮಿನಾಲಜೀಸ್ ಇದಾವೆ ಇಲ್ಲಿದೆ ನೋಡ್ರಿ, ಇನ್ನೊಂದಿದೆ ನೋಡ್ರಿ, ನೆಫ್ಟ್ ಅಂತ ಇದೆ. I F S C code ಇಲ್ಲೇ ಇದೆ ನೋಡ್ರಿ. ನೆಫ್ಟ್ ಅಂತ ಇನ್ನೊಂದಿದೆ, ನೆಫ್ಟ್ ನೆಕ್ಸ್ಟ್ ಶೀಟಲ್ಲಿ ಬರುತ್ತೆ. ನೆಫ್ಟ್ ಅಂತ ಇದೆ, ನೆಫ್ಟ್ ಅಂತ ಇದೆ. ನೆಫ್ಟ್ ಹಂಗೇನೆ ಯಾವ ಥರ ವರ್ಕ್ ಆಗುತ್ತೆ, ನೆಫ್ಟ್ ಯಾವ ಥರ ವರ್ಕ್ ಇಲ್ಲಿದೆ ನೋಡಿ. ನ್ಯಾಷನಲ್ ಎಲೆಕ್ಟ್ರಾನಿಕ್ ಫಂಡ್ ಟ್ರಾನ್ಸ್ಫರ್ ಅಂತ ಹೇಳಿ ಕರಿತೀವಿ. ನೆಫ್ಟ್ ಅಂದ್ರೆ ಏನು? ನ್ಯಾಷನಲ್ ಎಲೆಕ್ಟ್ರಾನಿಕ್ ಫಂಡ್ ಟ್ರಾನ್ಸ್ಫರ್ ಅಂತ. ಇದು ಅಷ್ಟೇನೆ ಇಮಿಡಿಯೇಟ್ಲಿ ರವಾನೆ ಆಗುತ್ತಾ, ಇಮಿಡಿಯೇಟ್ಲಿ ಹೋಗುತ್ತಾ, ಅಮೌಂಟ್ ಲಿಮಿಟೇಷನ್ಸ್ ಏನಾದ್ರು ಇದೆಯಾ, ಅಮೌಂಟ್ ಲಿಮಿಟೇಷನ್ ಇವತ್ತು ಇಷ್ಟೇ ಹಾಕಬೇಕು ಅಂತ ಏನಾದ್ರು ಇದೆಯಾ, ಹಾಕಿದ್ದು ಎಷ್ಟು ಅವರ್ಗೆ ಹೋಗಿ ರೀಚ್ ಆಗುತ್ತೆ, ಏನು ಫುಲ್ ಡೀಟೇಲ್ ಗೊತ್ತಿರಬೇಕು. ಕಂಪ್ಲೀಟ್ ಡೀಟೇಲ್ ಗೊತ್ತಿದ್ರೆ ನೆಫ್ಟ್ ಬಗ್ಗೆ ಕ್ವಶನ್ ಬರೋ ಚಾನ್ಸಸ್ ಜಾಸ್ತಿ ಇದೆ, ಕ್ವಶನ್ ಬರುವ ಚಾನ್ಸಸ್ ಜಾಸ್ತಿ ಇದೆ. ಎಕ್ಸ್ಪ್ಯಾನ್ಷನ್ಸ್ ಕೇಳ್ತಾ ಇರ್ತಾರೆ, ಎಕ್ಸ್ಪ್ಯಾನ್ಷನ್ ಎಕ್ಸ್ಪ್ಯಾನ್ಷನ್ ಸುಮಾರು ಬರ್ತವೆ ನಿಮ್ಮ ಬ್ಯಾಂಕಿಂಗಲ್ಲಿ. ಎಕ್ಸ್ಪ್ಯಾನ್ಷನ್ಸ್ ಸುಮಾರು ಸುಮಾರು ಅಂದರೆ ಸುಮಾರು ಬರ್ತವೆ. ಸೊ ಚೆಕ್ ಟ್ರಂಕೇಶನ್ ಸಿಸ್ಟಮ್ ಅಂತ ಇದೆ, ಅದು ಗೊತ್ತಿರಬೇಕು ಗೊತ್ತಿರಬೇಕು. ಇನ್ನು ಸುಮಾರು ಈ ಥರ ಟೆಕ್ನಿಕಲ್ ವರ್ಡ್ಸ್ ಇದ್ದಾವೆ. ಸೊ ಬ್ಯಾಂಕಿಂಗ್ದು ಸಪ್ರೇ ಈ ಥರ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ಇದು ಯೂಟ್ಯೂಬ್ ಚಾನಲ್ಲು ಲಿಮಿಟೇಷನ್ಸ್ ಇದೆ, ಸೊ ಅದಕ್ಕೂ ಟೈಮಿಂಗ್ಸ್ ಲಿಮಿಟೇಷನ್ಸ್ ಇದೆ, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟನ್ನು ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಾನು ಕೊಟ್ಟಿದ್ದು. ಈ ಪ್ಯಾಟ್ರನಲ್ಲಿ ಎಂಟೈರ್ ಸಿಲೆಬಸ್ನ ಇಂಪಾರ್ಟೆಂಟ್ ಇರೋದೆಲ್ಲ ಎತ್ಕೊಂಡ್ಬಿಟ್ಟಿದ್ರೆ ಅವೇ ಬರ್ತವೆ, ಅವೇ ಬರ್ತವೆ, ಇಂಟರ್ವ್ಯೂಗೆ ಕೇಳ್ತಾ ಇರ್ತಾರೆ. ಅರ್ಥ ಆಗ್ತಾ ಇದೆಯಾ?
ಈ ರೀತಿಯಾಗಿ ಕ್ವಶನ್ಸ್ನ ಮಾಡ್ಕೊಂಡು ಹೋಗ್ಬೇಕು. ಈ ರೀತಿಯಾಗಿ ಕ್ವಶನ್ಸ್ನ ಮಾಡ್ಕೋತಾ ಹೋಗ್ಬೇಕು. ಈ ರೀತಿಯ ಕ್ವಶನ್ಸ್ ಮಾಡ್ಕೊಂಡು ಹೋಗ್ತಾ ಒಂದೇ ಒಂದು ನಿಮಿಷ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಿಮ್ಮ ಕೋಆಪರೇಟಿವ್ ಇನ್ನು ನಿಮ್ಮ ಕೋಆಪರೇಟಿವ್ ನೋಡ್ತಾ ಹೋಗೋದಾದ್ರೆ ಕೋಆಪರೇಟಿವ್ ಸಂಬಂಧಪಟ್ಟಂಗೆ ವರ್ಲ್ಡಲ್ಲಿ ಏನೇನಾಯಿತು ಅಂತ ನೋಡ್ಕೊಳ್ಳಿ. ವರ್ಲ್ಡಲ್ಲಿ ರಾಬರ್ಟ್ ಓವನ್ ಮೇಯ್ನ್ ಏನೇನಾಯಿತು, ವರ್ಲ್ಡಲ್ಲಿ ಏನೇನಾಯಿತು ಅಂತ ಕೇಳ್ತಾ ಇರ್ತಾರೆ. ಭಾರತದಲ್ಲಿ ಭಾರತದಲ್ಲಿ ಯಾವಾಗ ಸ್ಥಾಪನೆ ಮಾಡಿದ್ರು, ಭಾರತದಲ್ಲಿ ಈ ಕೋಆಪರೇಟಿವ್ ಮೂವ್ಮೆಂಟ್ ಯಾವಾಗ ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು. ಕಮಿಟಿಗಳು ನೋಡ್ಕೊಳ್ಳಿ, ಕಮಿಟಿಗಳು ಯಾವ್ಯಾವ ಕಮಿಟಿ ಮುಖಾಂತರ ಬ್ರಿಟಿಷ್ ಪೀರಿಯಡಲ್ಲಿ ಯಾವ್ಯಾವ committee, after B independence, before independence ಯಾವ್ಯಾವ ಕಮಿಟಿ ಕಮಿಟಿಗಳನ್ನ ಸೆಟಪ್ ಮಾಡಿದ್ರು, ಯಾವ್ಯಾವ ಕಮಿಟಿಗಳನ್ನ ಸೆಟಪ್ ಮಾಡಿದ್ರು ನಿಮ್ಮ ಕೋಆಪರೇಟಿವ್ ಮೂವ್ಮೆಂಟ್ ಸಂಬಂಧಪಟ್ಟಾಗೆ ಕೇಳ್ತಾ ಇರ್ತಾರೆ. ಮುನ್ನ ಬಜೆಟಲ್ಲಿ ಯಾವ್ದಾದ್ರು ಸ್ಕೀಮ್ಸ್ ಅನೌನ್ಸ್ ಆಗಿದೆಯಾ ಸ್ಕೀಮ್ಸ್ ಅನೌನ್ಸ್ ಆಗಿದೆಯಾ ಕೇಳ್ತಾ ಇರ್ತಾರೆ. ಕೋಆಪರೇಟಿವ್ ಮೂವ್ಮೆಂಟಲ್ಲಿ ಯಾವ್ದಾದ್ರು ಬಜೆಟಲ್ಲಿ. ಆಮೇಲೆ ಬ್ಯಾಂಕ್ ಸಂಬಂಧಪಟ್ಟಂಗೆ ಕೇಳ್ತಾ ಇರ್ತಾರೆ. ಬ್ಯಾಂಕು ಫಸ್ಟ್ ಯಾವ ಬ್ಯಾಂಕ್ ಸ್ಥಾಪನೆ ಆಯಿತು, ಫಸ್ಟ್ ಕೋಆಪರೇಟಿವ್ ಬ್ಯಾಂಕ್ ಎಲ್ಲಿ ಸ್ಥಾಪನೆ ಆಯಿತು, ಯಾವುದು ಏನು ಎತ್ತ, ಈ ಥರ ಎಲ್ಲ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ನಿಮ್ಮ ಆರ್ ಬಿ ಐ ಮೇಲೆ ಕ್ವಶನ್ ಡೆಫಿನೆಟ್ ಆಗಿ ಬೀಳುತ್ತೆ. R B I and SEBI SEBI ಆಮೇಲೆ ನಬಾರ್ಡು ನಬಾರ್ಡು ನಬಾರ್ಡ್ ಮೇಲೆ ಕ್ವಶನ್ಸ್ಗಳು ಡೆಫಿನೆಟ್ ಆಗಿ ಬಿದ್ದೇ ಬೀಳ್ತವೆ, ಹಂಡ್ರೆಡ್ ಪರ್ಸೆಂಟ್ ಬಿದ್ದೇ ಬೀಳ್ತವೆ. ಸೊ ಇದೆಲ್ಲನೂ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ಕೋಆಪರೇಟಿವ್ ಮೆಟೀರಿಯಲ್ ಹೇಳಿದ್ದೀನಿ ಇದಿಷ್ಟು ಯಾವ ಥರ ಅಂತ, ಯಾವ ಥರ ನೋಡಬೇಕು ಅಂತ ಈ ರೀತಿ ಓದ್ಕೊಂಡು ಹೋಗಿ, ಈ ರೀತಿ ಓದ್ಕೊಂಡು ಹೋಗಿ. ಫ್ರೀ ಆಗಿದ್ರೆ ಕ್ಲಾಸಸ್ ಕಂಟಿನ್ಯೂ ಮಾಡ್ತೀನಿ, ಫ್ರೀ ಫ್ರೀ ಇಲ್ಲ ಬ್ಯುಸಿ ಇದ್ದೀನಿ, ಸೊ ಕ್ಲಾಸಸ್ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಯಾವ ಥರ ಓದಬೇಕು ಅಂತ ಅರ್ಥ ಆಯ್ತಲ್ಲ. P D F material authenticated P D F material ಇದೆ, ಯೂಸ್ ಮಾಡ್ಕೊಳ್ಳಿ ಯೂಸ್ ಮಾಡ್ಕೊಳ್ಳಿ. ಯಾರೆಲ್ಲ ನಿಮ್ಮ ಶಿರ್ಸಿ ಕೋಆಪರೇಟಿವ್ ಬ್ಯಾಂಕ್ ಯಾವುದು ಕಾಲಾಗಿದೆಯಲ್ಲ ಅದದ್ದು ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಇಮಿಡಿಯೇಟ್ಲಿ ಅಪ್ಲೈ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. P D F material available ಇದೆ, ಯಾರಿಗಾರು ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ. ಒಳ್ಳೇದಾಗಲಿ, ನಮಸ್ಕಾರ.